ಏನಾರಪ್ಪ ಸರ್ ಏನಾಗಪ್ಪ ಅಂದ್ರೆ ನೀವು ಎಸ್ ಸಿ ಜನಾಂಗವನ್ನ ಸಮುದಾಯ ನಾಯಕರನ್ನ ತುಳಿತಾ ಇದೀರಿ ವ್ಯವಸ್ಥಿತವಾಗಿ ಒಂದು ತಂತ್ರ ರೂಪಿಸಿದಿರಿ ಅಂತ ಆರೋಪ ಮಾಡಿದ್ದಾರೆ ಸರ್ ಪ್ರೆಸ್ ಮಿಟ್ ಕರೆದು ಅದಕ್ಕೆ ನಾವೇನ್ ಹೇಳ್ಬೇಕಾದ್ನ ಅವಶ್ಯಕತೆ ಇಲ್ಲ ಈಗ ಅವನು ಅವನ ಭಾಗದಾಗ ಎ ಸಿ ಇದ್ದಾರ ಎಷ್ಟ್ ನಮಗ್ ಲೀಡ್ ಕೊಟ್ಟಿದಾರ ಅಲ್ಲೇ ಇದೆ ಪ್ರಯಾಭಾಗದಲ್ಲಿ ಎ ಸಿ ಜನ ಜಾಸ್ತಿ ಇರೋಲ್ಲ ಎಷ್ಟು ನಮಗೆ ತುಳಿಯೋವಂತ ಪ್ರಯತ್ನ ಮಾಡ್ತಿಲ್ಲ ಒಬ್ಬ ಪಕ್ಷದಲ್ಲಿ ಇದ್ದು ಸರಿಯಾದಿಂದ ಚುನಾವಣೆ ಮಾಡದೆ ಒಳ್ಳೆ ಕೊನೆ ಎರಡು ಮೂರು ವರ್ಷ ಯಾರಿಗೂ ಕೂಡ ಸಿಗದೆ ಇರುವಂಥ ಪರಿಸ್ಥಿತಿಯಲ್ಲಿ ನಾವು ಅವನ ಮ್ಯಾಗ ಆರೋಪ ಮಾಡಿದ್ವಿ ಅವನು ಇವನ್ ಎಮ್ ಎಲ್ ಎಗೆ ಟಿಕೆಟ್ ಕೊಟ್ಟಾರ ಯಾರು ಇವನಿಗೆ ಮಹೇಶ್ ತಮ್ಮಣ್ಣವ್ರಿಗೆ ಟಿಕೆಟ್ ಕೊಟ್ಟಾರ ಯಾರು ಅವನು ಪ್ರಚಾರ ಮಾಡಿ ನಾವು ಗೆಲ್ಸಿದ್ವಿ ಎಲ್ಲಾರು ಗೆಲ್ಸಿದಾರ ಟಿಕೆಟ್ ಕೊಟ್ಟಾರ ಯಾರು ಇವನಿಗೆ ನಾವೇ ಕೊಟ್ಟಿಲ್ಲ ಒಬ್ಬ ನೀವು ತನ್ನ ಪಕ್ಷ ಬಿಟ್ಟ ತನ್ನ ಮಾವ ಹಳೇನಾಗ ಏನಾಗ್ತಾನ ಅವ್ನ ಕಲ್ಲೋಳ್ಕರ ಅವನಿಂದ ಇಬ್ಬಣ್ಣಿ ಕೆಲಸ ಮಾಡಿದಕ್ಕೆ ನಾವು ಆರೋಪ ಮಾಡಿದ್ವಿ ಇದ್ರಲ್ಲಿ ತುಳಿದು ಹೇಳುದಲ್ಲ ಪ್ರಶ್ನೆ ಮಾಡಿ ಕೇಳಿದ್ರ ಅವನಿಗೆ ಇದನ್ನ ಟಿಕೆಟ್ ಯಾರು ಕೊಟ್ಟರು ನಾವೇ ಕೊಟ್ಟಿದ್ದೀವಿ ಅವ್ರು ಹೇಳ್ತಾರೆ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಇಪ್ಪತ್ತ್ ಮೂರು ಸಾವಿರ ಲೀಡ್ ಬಂದಿತ್ತು ಏನು

ಇಕ್ಕಿದ್ಯಾರ ಪಾರ್ಟಿ ಪುರವಾಗಿ ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ ಸೊ ಹೀಗಾಗಿ ಅವನ ಬಗ್ಗೆ ಹೆಚ್ಚು ಮಾತಾಡೋಂಥ ಅವಶ್ಯಕತೆ ಇಲ್ಲ ಅದು ಮುಗಿರೋದು ಅಧ್ಯಾಯ ಸೊ ಅವ್ನು ವಿರೋಧ ಮಾಡಿದ್ರೆ ನಾವು ಗೆದ್ದಿದ್ದೀವಿ ಸೊ ಅದು ಮುಗಿದಂಥ ಅಧ್ಯಾಯ ಈಗ ಅಷ್ಟೇ ಮಹೇಂದ್ರ ನನ್ನ ಪರವಾಗಿ ನಿಮಗೆ ಕಿವಿ ಇಲ್ಲಿ ಉತ್ತರ ಮಣ್ಣಿದ್ರಾಗ ನಾನೇ ಇದ್ದಿಲ್ಲ ಅಲ್ಲಿ ಚುನಾವಣೆ ಇಲ್ಲಿ ಕೊನೆ ನಾನೇ ಇದ್ದೆ ಎಷ್ಟು ಎಷ್ಟು ಹಳ್ಳಿಗೆ ವಿಸಿಟ್ ಮಾಡಿದ್ರು ಲಾಸ್ಟ್ ಡೇ ಅವರು ಎಲ್ಲಿದ್ರು ಎರಡು ಸಹ ಯಾರಿಗೂ ಸಿಕ್ಕಿಲ್ಲ ನಾನೇ ಇದೆ ಅಲ್ಲಿ ಕುರ್ಚಿಯಲ್ಲಿ ಕಾರಗೇರಿಯಲ್ಲಿ ಹೀಗಾಗಿ ಆಧಾರದ ಮೇಲೆ ಅವ್ನು ಆರೋಪ ಮಾಡಿದ್ವಿ ಅವ್ರ ಮಂದಿಗೆಲ್ಲ ಸಾಕಷ್ಟು ಹೇಳಿದ್ರು ಅವರು ಅವರ ಮಟ್ಟೋಗಿ ಮಾಡ್ಲಿಕ್ಕೆ ಯಾರ ಪಕ್ಷ ಬಿಟ್ಟು ಯಾರು ಹೋಗಿಲ್ಲ ಹೀಗಾಗಿ ಪಕ್ಷದ ಪರಾಗಿದ್ದಾರೋ ನಮಗೆ ಹಾಕಿದಾರ ಅವ್ನ ಪರಾಗಿದ್ದಾರೋ ಒಂದು ಮೂರುವರೆ ಸಾವಿರ ಜನ ಅವನ್ನೇ ಹಾಕಿದ್ದಾರೆ